Amma Agro Agencies, ರೈತರ ನಿರಂತರ ಸೇವೆಯಲ್ಲಿ.
ಸರ್ ನಮಸ್ತೆ ಸರ್.
ಸರ್ ನಮಸ್ತೆ, ನಮ್ಮ ಹೆಸರು ಹೇಮರೆಡ್ಡಿ ಅಂತ. ನಮ್ದು ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು, ಶಂಕರಬಂಡ ಗ್ರಾಮ. ಒಂದು ವಿಷಯ ಬಹಳ ನೋವುಪಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ ಇವತ್ತಿದು. ಒಂದು ಬಹಳ ನೋವಿನಿಂದ ಹೇಳೋ ವಿಷಯ ಇದು. ಎಲ್ಲ ರೈತರು ಗಮನದಲ್ಲಿ ಇಟ್ಕೊಳ್ರಿ. ದಯಮಾಡಿ ಇದನ್ನ ಎಲ್ಲರಿಗೂ ತಲುಪ್ಸಂಗ್ ಮಾಡ್ರಿ. ಆದ್ಮೇಲೆ ಇನ್ನ ಒಂದು ಬಹಳ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಪಾದ ನಮಸ್ಕಾರ ಮಾಡಿ ಹೇಳ್ತೀನಿ, ಈ ಕೆಲಸ ಮಾತ್ರ ಯಾರು ಮಾಡಬಾಡ್ರಿ. ಇದರಿಂದ ಆಗೋ ತೊಂದರೆ ಏನು, ಏನ್ ಕತೆ ಹೇಳ್ತೀನಿ. ಈ ತೊಂದರೆ ಬಂದು ಬಳ್ಳಾರಿ ಸುತ್ತಮುತ್ತನೇ ಜಾಸ್ತಿ ಆಗ್ತಾ ಇದೆ. ಯಾಕಾಗಿ ಆಗ್ತಾ ಇದೆ ಅಂದ್ರೆ ಇಲ್ಲಿ ಮೇಜು ಜಾಸ್ತಿ ಬೆಳೀತಾ ಇದ್ದಾರೆ ಈ ಸಾರಿ. ಆ ಮೇಜು ಬೆಳೆದ ಮೇಲೆ ಏನ್ ಮಾಡ್ತಾ ಇದ್ದಾರೆ, ಎರಡನೇ ಬೆಳೆ ಹಾಕೋ ತೊಂದರೆಯಿಂದ ತರದಿಂದ ಆಗಿ ಎರಡನೇ ಬೆಳೆ ಹಾಕೋ ತೊಂದರೆಯಿಂದ ಏನ್ ಮಾಡ್ತಾ ಇದ್ದಾರೆ, ಎಲ್ಲರೂ ಸೊಪ್ಪೆನ ಕಟ್ ಮಾಡಿ ಕೂಡ ಹಾಕ್ತಾರಲ್ಲ, ಕೂಡ ಹಾಕಿದ ಮೇಲೆ ಒಂದು ಬಹಳ ಅಂದ್ರೆ ಇದೊಂಥರ ನನ್ಗೆ ಹೇಳಕ್ಕೆ ಬಹಳ ನೋವಾಗ್ತಾ ಇದೆ ಮನ್ಸು.
ರಾತ್ರಿಯಲ್ಲಿ
ಆ ವಿಷಯ ಏನಂದ್ರೆ ನೀವೇ ಕಣ್ಣಾರೆ ನೋಡಿ ಇಲ್ಲಿ
ಯಾವ ತರ ಸುಡ್ತಾ ಇದ್ದಾರೆ ಸಪ್ಪೆ,
ಸೊಪ್ಪೆ ಯಾವ ತರ ಸುಡ್ತಾ ಇದ್ದಾರೆ.
ದನಗಳು ತಿಂತಕ್ಕಂತ ಒಂದು ಸಪ್ಪೆ.
ಆದ್ರೆ ನಾನು ರೈತರನ್ನ ತಪ್ಪಾಗಿ ಅನ್ಕೊಳ್ಳಲ್ಲ. ಅವ್ರ ಆಸೆ ಏನಂದ್ರೆ ಇಲ್ಲಿ 4 ಸಾಲು ವೇಸ್ಟ್ ಆಗುತ್ತೆ, ಈ 4 ಸಾಲಿನಲ್ಲಿ ಬೆಳೆ ಜಾಸ್ತಿ ಬರ್ತದೆ ಅಂತೇಳಿ ಈ ತರ ಮಾಡ್ತಾ ಇದ್ದಾರೆ. ಒಂದು ಹೇಳ್ತೀನಿ, ಇವತ್ತು ಒಂದು ಇಷ್ಟಪಡ್ತಾ ಇದೀನಿ. ಒಂದ್ ಎಕರೆಗೆ ಒಂದು 10 ಸೆಂಟ್ಸ್ ನಾಗ 10ರಿಂದ 12 ಸೆಂಟ್ಸ್ನಾಗ ಸೊಪ್ಪೆ ಇರ್ಬೋದು. ಅಂದ್ರೆ 10 ಎಕರೆಗೆ ಒಂದ್ ಎಕರೆ ಕಡಿಮೆ ಆಗ್ಬೋದು. ಆದ್ರೆ ಆಗ್ಲಿ ಎರಡನೇ ಬೆಳೆಗೆ ಬಿತ್ತಕ್ಕೆ ಒಂದ್ ಎಕರೆ ವ್ಯಾಲ್ಯೂ ಹೇಳ್ತೀನಿ ನೋಡ್ರಿ. ಈಗ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ಈ ಸೊಪ್ಪೆ ಸುಡೋದ್ರಿಂದ ನಮ್ಗೆ ಏನ್ ಬರ್ತದೆ? ಈ ಸೊಪ್ಪೆ ಸುಟ್ಟು ಜಾಗದಾಗ ಬೆಳೆನೂ ಕಡಿಮೆ ಬರ್ತದೆ. ಯಾಕಂದ್ರೆ ಏನ ಅಲ್ಲಿ ಇರೋ ಲವಣಾಂಶ, ಪೋಷಕಾಂಶ, ಅಂದ್ರೆ ಮಿತ್ರಕೀಟ ಇರ್ತಾವಲ್ಲ, ಮಿತ್ರಕೀಟ ಎಲ್ಲ ಸುಟ್ಟೋಗ್ತದೆ ಅದು. ಹಂಗಾಗಿ ಅದ್ರಾಗಲ್ದೆ ಪಕ್ಕದಾಗಿರೋ ಮಿತ್ರಕೀ 2-3 ಸಾಲಿಗೆ ಅದ್ರ ಎಫೆಕ್ಟ್ ಹೊಡಿತದೆ.
ಬ್ಯಾಕ್ಟೀರಿಯಸ್ ಎಷ್ಟೋ ಬ್ಯಾಕ್ಟೀರಿಯಾಸ್ ಇರ್ತವೆ.
ನಾವು ಬೆಳೆ ಬೆಳಿಬೇಕಂದ್ರೆ ಮಿತ್ರಕೀಟನೂ ಅಷ್ಟೇ ಅವಶ್ಯಕತೆ ಇದೆ. ಹಂಗಾಗಿ ನೀವು ದಯಮಾಡಿ ಒಂದು ಕೇಳ್ತೀನಿ, ಈ ಸೊಪ್ಪೆ ಸುಡಬಾಡ್ರಿ. ಈ ಒಂದು ಸಾಲು ಸೊಪ್ಪೆಯಿಂದ ನಾವು ಇನ್ನ ಬೇರೆ ಏನ್ ಮಾಡ್ಬೋದು ಅಂದ್ರೆ, ಇದನ್ನ ನಾವು ಏನು ಮಾಡ್ದೇನೆ ಹಿಂಗೆ ಒಂದ್ ಸೈಡ್ ಬಿಟ್ಟು ಬೇರೆ ಸಾಲುಗಳೆಲ್ಲ ಬಿತ್ಕೊಂಡು ಇದು ಹಂಗೆ ಇರ್ಲಿ ಅಂತ ಹೇಳ್ಬಿಟ್ರು ಸಮ್ಮರ್ನಾಗ ಅಂದ್ರೆ ನಮಗೆ 6 ತಿಂಗಳು ವ್ಯವಸಾಯನೇ ಇರಲ್ಲ ನಮ್ಮ ಬಳ್ಳಾರಿ ಭಾಗದಲ್ಲಿ. ಅಪ್ ಟು ಫೆಬ್ರವರಿಯಿಂದ ಹಿಡಿದು ಆಗಸ್ಟ್ ವರೆಗೂ ಯಾವುದೇ ವ್ಯವಸಾಯ ಇರಲ್ಲ. ಫೆಬ್ರವರಿಯಿಂದ ಒಂದ್ ತಿಂಗಳು 2 ತಿಂಗಳು ದನ ಹೊರಗ್ ಬಿಡ್ತಾರೆ, ಅವು ಬಂದು ತಿಂದು ಇಲ್ಲೇ ಎಂಡೆ ಗೊಬ್ಬರ ಕೊಟ್ಟು ಹೋಗ್ತಾವು. ನಾವು ಯಾವುದೇ ದುಡ್ಡು ಖರ್ಚಿಲ್ದಂಗೆ ಒಂದು ಟನ್ ಕೊಟ್ಟಿಗೆ ಗೊಬ್ಬರ ಬೇಕಂದ್ರೆ ನಮ್ಗೆ 4,500 ಬೇಕು ನಮ್ಮ ಬಳ್ಳಾರಿ ಭಾಗದಲ್ಲಿ. ಯಾವುದೇ ರೂಪಾಯಿ ಖರ್ಚಿಲ್ದಂಗೆ ಇಲ್ಲಿ ಬೆಳೆದ್ರೆ ನೀವು ಒಂದು ಅರ್ಧ ಕ್ವಿಂಟಲ್ ಮೆಕ್ಕೆಜೋಳ ಬೆಳಿಬೋದು. ಅಂದ್ರೆ ಅದ್ರ ವ್ಯಾಲ್ಯೂ 1,000 ರೂಪಾಯಿ ಆಗ್ತದೆ. ಒಂದು ಟನ್ ಕೊಟ್ಟಿಗೆ ಗೊಬ್ಬರ ಇವತ್ತು 4,500 ಇದೆ.
ಬಳ್ಳಾರಿಯಲ್ಲಿ. ಹಂಗಾಗಿ ನೀವು ಯಾರು ಈ ಸೊಪ್ಪೆನ ಸುಡಬಾಡ್ರಿ. ಆದ್ಮೇಲೆ ಇನ್ನೊಂದು, ಎಷ್ಟು ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಒಂದು ಟಾಪಿಕ್ ಆದ್ರೆ ಎಂಡೆ ಗೊಬ್ಬರ ಓಕೆ, ದನಗಳು ಬಂದು ಎಂಡೆ ಆಗ್ತಾವ, ಅದೊಂದು ಗೊಬ್ಬರ ಆಗ್ತದೆ. ಈ ಸೊಪ್ಪೆ ಇರ್ತದಲ್ಲ ಆ ಭಾಗದಲ್ಲಿ ಅದೇ ತ್ಯಾಜ್ಯವಾಗಿ ಅದೇ ಗೊಬ್ಬರ ಆಗಿ ಪರಿವರ್ತನೆ ಆಗ್ತದೆ. ನೀವೇನು ಮಾಡದೇ ಇದ್ರು. ಇಲ್ಲ ನಿಮ್ಗೆ ಇನ್ನ ಪೇಷನ್ಸ್ ಇದೆ, ನಾನು ಇನ್ನ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ನಮ್ಗೆ ಸಾಲ್ಟೇಜ್ ಇದೆ, ಇನ್ನ ಸ್ವಲ್ಪ ಬೆಳೆಸ್ಕೋಬೇಕು ಅಂದ್ರೆ ಇನ್ನ ನೀವೇನ್ ಮಾಡ್ರಿ, ಈ ಸೊಪ್ಪೆ ಈ ಸೀಸನ್ ಆದ್ಮೇಲೆ ಇದ್ರ ಮೇಲೆ ಸೂಪರ್ ಫಾಸ್ಫೇಟ್ ಹಾಕಿ, Single super phosphate ಆದ್ಮೇಲೆ ಈಗೀಗ ನಾನು ಹೆಸರು ಕೇಳಿದೀನಿ, ಹೆಸರು ನೆನಪು ಬರ್ತಾ ಇಲ್ಲ.
Single super phosphate.
ಇಫ್ಕೋದವ್ರದ್ದು ಒಂದು ಸ್ಪ್ರೇ ಬಂದಿದೆ ಈಗ 180 ರೂಪಾಯಿ 1 ಲೀಟರ್. ಅದನ್ನ ನೀವು ಸಮ್ಮರ್ನಾಗ ಒಂದ್ಸಾರಿ ಸ್ಪ್ರೇ ಮಾಡಿದ್ರಿಗಿನ ಅದೇ ಕೊಳ್ತೋಗ್ತದೆ. 180 ರೂಪಾಯಿ ಲೀಟ್ರು, 2 ಎಕರೆಗೆ ಬರ್ತದೆ 1 ಲೀಟ್ರ್. ಮೋಸ್ಟ್ಲಿ 5 ಟ್ಯಾಂಕಿಗೆ ಏನ್ ಬರ್ತದೆ, ಅದು 2 ಎಕರೆ ಹೊಲಕ್ಕೆ ಸರಾಗ್ತದೆ. ಹಂಗಾಗಿ ದಯಮಾಡಿ ಕೇಳ್ಕೊಂತ ಇದೀನಿ, ಇದು ಬಹಳ ನೋವು ಪಡೋ ವಿಷಯ, ನಮಗೆ ದುಃಖ ಆಗ್ತಾ ಇದೆ. ಆದ್ರೆ ಏನ್ ಮಾಡಕ್ಕೂ ಆಗ್ತಾ ಇಲ್ಲ ನನ್ನ ಕೈಲಿ.
ಸರ್, ಮಣ್ಣ ಕಲಸಿದ್ರೆ ಸಾಕು, ಒಳ್ಳೆ ಗೊಬ್ಬರನ ಆಗುತ್ತೆ.
ಒಳ್ಳೆ ಗೊಬ್ಬರನೂ ಆಗ್ತತೆ, ಇದು ಮಣ್ಣ ಕಲ್ಸ್ಬೇಕು, ಒಳ್ಳೆ ಗೊಬ್ಬರನೂ ಆಗ್ತತೆ. ಇನ್ನೊಂದ್ ಏನಂದ್ರೆ ನಮ್ಮ ಹೈನುಗಾರಿಕೆ ಅನ್ನೋದು ನಮ್ಮ ಬಳ್ಳಾರಿ ಸುತ್ತಮುತ್ತ ನಮಗೆ ಇವಾಗ ಸದ್ಯಕ್ಕೆ ನಮ್ಮ ಪರಿಸ್ಥಿತಿ ಒಂದ್ ಆಕಳ ಐತೆ, ನಮ್ಗೆ 6ರಿಂದ 8 ತಿಂಗಳು ಅದು ಕೊಡ್ತದೆ. ಅವಾಗ ನನಗೆ ಹಾಲು ಕೊಂಡ್ಕೊಳ್ಳಲ್ಲ. ಇನ್ನ ಆ ಕಡೆ 4 ತಿಂಗಳು ಮಾತ್ರ ಹಾಲು ಕೊಂಡ್ಕೊಂತೀನಿ. ಆ 4 ತಿಂಗಳು ಹಾಲು ಕೊಂಡ್ಕೊಂಡವಾಗ ನನ್ನ ಬಾಯೆಲ್ಲ ಹೊಡಿತದೆ, ಎಲ್ಲ ಪ್ಯಾಕೆಟ್ ಹಾಲು ವ್ಯವಸ್ಥೆ. ನಾನು ರೈತ ಆಗಿ ನನಗೆ ಹಾಲಿಲ್ಲ ಅನ್ನೋದು ಹೇಳಕ್ಕೆ ದುಃಖವಾದ ವಿಷಯ ಇದು. ನಮಗೆ ಹಾಲಿಲ್ಲ, ಒಂದೇ ಆಕಳ ಐತೆ, ಇನ್ನ 4 ತಿಂಗಳು ಪ್ಯಾಕೆಟ್ ಹಾಲು, ಇನ್ನ 4 ತಿಂಗಳು ಯಾರ ತಗೊಂಡ್ ತಗೋಬೇಕಂದ್ರೆ ಇದು ಸಿಗಲ್ಲ. ಯಾಕಂದ್ರೆ ಈ ಸೊಪ್ಪೆ ಅಭಾವದಿಂದ, ಸೊಪ್ಪೆ ವೇಸ್ಟ್ ಆಗೋದ್ರಿಂದ ನಮಗೆ ಯಾರು ದನ ಕಟ್ಕೊಳಕ್ ಇಷ್ಟಪಡ್ತಾ ಇಲ್ಲ. ನೆಲ್ಲೂಲ್ ಕಡೆ ಹೋಗ್ತಾರೆ. ಇನ್ನೊಂದು ಹೇಳ್ತೀನಿ, ಮೆಕ್ಕೆಜೋಳ ಸೊಪ್ಪೆ ಅಷ್ಟು ಕ್ವಾಲಿಟಿ ಅಂದ್ರೆ ಆಕ್ಚುಲಿ ನಮ್ಮ ಅಂದ್ರೆ ರೈಸ್ಗೂ ಮುದ್ದಿಗೂ ಏನ್ ಡಿಫ್ರೆಂಟ್ ಇರ್ತದೋ ಅದು ಹೇಳ್ತೀನಿ. ಇದು ಮುದ್ದಿದ್ದಂಗೆ, ನೆಲ್ಲೂಲ್ ಬಂದು ರೈಸ್ ಇದ್ದಂಗೆ,
ಸರ್ ಸರ್ ಇದು ಏನಂಗೆ ಇದ್ದಂಗೆ ಸರ್?
ಅಷ್ಟು ಕ್ವಾಲಿಟಿ.
ಮುದ್ದೆ ಮುದ್ದೆ
ಮುದ್ದೆ, ರಾಗಿ ಮುದ್ದೆ ತರ
ಹಾಂ ಸರ್.
ಆಹಾರ
ಅಷ್ಟು ಸ್ಟ್ರಾಂಗ್ ಕ್ವಾಲಿಟಿ.
ಹಾಂ ಸರ್.
ದನಗಳಿಗೆ.
ದನಗಳಿಗೆ ಮಾತ್ರ ಒಳ್ಳೆ ಕ್ವಾಲಿಟಿ ಆಹಾರ ಅಂದ್ರಿಗಿನ ಸೊಪ್ಪೇನೆ.
ಹಾಂ
ಬಹಳ ನೀವು ಯೂಟ್ಯೂಬ್ ನಲ್ಲಿ ರೈತರೆಲ್ಲ ನೋಡ್ತಾ ಇರ್ತೀರಿ, ಕೆಲವು ಚಾನೆಲ್ಗಳು ಸೊಪ್ಪೆನ ಡೈರೆಕ್ಟ್ ಆಗಿ ಕಟ್ ಮಾಡಿ ರೋಲ್ ಮಾಡ್ತಾ ಇರ್ತಾರೆ.
ಹಾಂ ಸರ್.
ನೋಡಿದ್ರಿ, ಬೇರೆ ಸೊಪ್ಪೆನ ಯಾಕೆ ರೋಲ್ ಮಾಡಲ್ಲ? ಒಂದ್ ನಮ್ದೇ ಆದ ಕ್ವಶನ್.
ಹಾಂ
ನೀವು ಥಿಂಕ್ ಮಾಡ್ರಿ, ಬೇರೆ ಸೊಪ್ಪೆನೆಲ್ಲ ರೋಲ್ ಮಾಡಿ ತಗೊಂಡು ಹೋಗ್ಬೋದಲ್ಲ. ಹೈಬ್ರಿಡ್ ಜೋಳದ ಸೊಪ್ಪೆ ಆಗ್ಲಿ, ನೆಲ್ಲುಲ್ಲಾಗ್ಲಿ, ನೆಲ್ಲುಲ್ಲು ಯಾವ ಅದು ಅನಿವಾರ್ಯವಾಗಿ ರೋಲ್ ಮಾಡ್ತಾರೆ. ಮೆಕ್ಕೆಜೋಳದ ಸೊಪ್ಪೆನ ಮಾತ್ರ ಡೈರೆಕ್ಟ್ ಆಗಿ ಹಂಗೆ ರೋಲ್ ಮಾಡ್ತಾರೆ. ಯಾಕಂದ್ರೆ ಏನು ಅದರ ಪೋಷಕಾಂಶಗಳು ಜಾಸ್ತಿ ಇರ್ತವೆ, ಹಾಲಿನ ಉತ್ಪತ್ತಿ ಜಾಸ್ತಿ ಆಗ್ತತೆ, ದನಗಳಿಗೆ ಆರೋಗ್ಯ ಚೆನ್ನಾಗಿರ್ತದೆ ಅಂತೇಳಿ ಸೊಪ್ಪೆ ಬೇರೆ ದೇಶಗಳಲ್ಲಿ, ಮತ್ತೆ ಬೇರೆ ದೇಶಗಳಲ್ಲಿ, ಬೇರೆ ರಾಜ್ಯಗಳಲ್ಲಿ ಕೂಡ ಅದು ಮಾಡ್ತಾ ಇದ್ದಾರೆ. ಈ ನಮ್ಮ ಬಳ್ಳಾರಿ ವಿಭಾಗದಲ್ಲಿ ಸುತ್ತಮುತ್ತ ಮಾತ್ರ ಹಿಂಗ್ ಸುಡ್ತಾ ಇದ್ದಾರೆ. ಇದ್ರ ವ್ಯಾಲ್ಯೂ ಗೊತ್ತಾಗಿಲ್ಲ ನಿಮ್ಗಷ್ಟೇ. ಬಹಳ ಒಳ್ಳೆ ಸೊಪ್ಪೆ ಇದು, ತೆಗ್ದಿಡ್ರಿ, ಇಲ್ಲಾಂದ್ರೆ ಹಂಗೆ ಬಿಡ್ರಿ, ಗೊಬ್ಬರ ಆಗುತ್ತೆ. ಇಲ್ಲ ಬೇರೆಯವ್ರಿಗೆ ಯಾರನ್ನ ತಗೊಂಡೋಗೋರ್ಗೆ ಫ್ರೀ ಕೊಡ್ರಿ. ಆದ್ರೆ ನಿಮ್ಗೆ ಆಗ ನಷ್ಟ ಏನು, ಒಂದ್ 2 ಸೆಂಟ್ಸ್ನಾಗ ನೀವು ಬೆಳೆ ಕಡಿಮೆ ಆಗ್ತದ ಅನ್ಕೊಂಡಿರಿ, ಅದು ಬೆಳೆ ಕಡಿಮೆ ಆಗಲ್ಲ, ಅದು ತಪ್ಪು ಕಲ್ಪನೆ. ಅದು ಪಕ್ಕದ ಅಲ್ಲಿ ಗ್ಯಾಪ್ ಇದ್ರೆ ಏನ್ ಪಕ್ಕ ಸಾಲುಗಳಿಗೆ ಗಾಳಿ ಆಡ್ತದೆ. ಆ ಗಾಳಿ ಆಡಿದವಾಗ ಆಟೋಮೆಟಿಕ್ ಅದು ಬಿಳಿ ಏರ್ ಬರ್ತದೆ. ಹಂಗಾಗಿ ನಂದೊಂದು ಇದೊಂದು ರಿಕ್ವೆಸ್ಟ್, ಯಾರು ಸೊಪ್ಪೆ ಸುಡಬಾರ್ದು. ನಾನು ನಿಮ್ಗೆ ತಲೆಬಾಗಿ ಕೇಳ್ಕಂತೀನಿ, ಇನ್ನೊಂದ್ಸಾರಿ ಇನ್ನೊಂದ್ಸಾರಿ ಸೊಪ್ಪೆ ಮಾತ್ರ ಸುಡಬಾಡ್ರಿ.
ನಮ್ಮಲ್ಲಿ ಎಷ್ಟೋ ರಾಜ್ಯದಲ್ಲಿ ಬರದಿಂದ ಸಾಕಷ್ಟು ಜಾನುವಾರುಗಳು ಸಾಯ್ತಾ ಇದಾವೆ ಮೇವಿರ್ಲಾರ್ದಂಗೆ. ಸೊ ಅಂತವ್ರು ಬಂದು ನಮ್ಮ ಬಳ್ಳಾರಿ ಸುತ್ತಮುತ್ತಲಿನ ಎಲ್ಲಾ ಗ್ರಾಮದಲ್ಲೂ ಇಂಥ ಸಪ್ಪೆ ಸಿಗುತ್ತೆ. ಯಾರಾದ್ರೂ ಬಂದ್ರೆ ಫ್ರೀ ಕೂಡ ಕೊಡ್ತಾರೆ. ಸುಡೋ ಬದಲು ರೈತರಿಗೆ ಫ್ರೀ ಕೊಟ್ರೆ ಜಾನುವಾರುಗಳಿಗೆ ಮೇವಾಗುತ್ತೆ. ಅದರಿಂದ ಹೈನುಗಾರಿಕೆ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ದಯವಿಟ್ಟು ಯಾರು ಸುಡಬೇಡ್ರಿ. ಒಂದೆರಡು ಸಾಲು ಹೋದ್ರೂ ಚಿಂತಿಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ದಯವಿಟ್ಟು ಉಳಿಸಿ.